ಇವತ್ತು ಹೇಳ್ಬೇಕಂತಂದು ಹೇಳಿದ್ರೆ ಮೆಟ್ರೋ ವಿಚಾರ ಈಗ 2 ದಿವಸದಿಂದ ತುಂಬ ಜಾಸ್ತಿ ಆಗಿದೆ. ಏನಪ್ಪ ಈ ಸರ್ಕಾರಕ್ಕೆ ನಾಚಿಕೆಗೇಡಿನ ಸಂಗತಿ. ಯಾಕಂದರೆ ಇವ್ರ ಕೈಲೇ ಸರ್ಕಾರ ನಡೆಸೋದಾಗಿಲ್ಲ ಅಂದರೆ ಯಾಕೆ ಇದೆಲ್ಲ ಜನಗಳ ಮೇಲೆ ಯಾಕೆ ಒಂದು ಬದಿಯಲ್ಲಿ ಹೇಳ್ತಾರೆ ನಾವು ಫ್ರೀ ಬಸ್ಗಳನ್ನು ಕೊಟ್ವಿ, ಇನ್ನೂ ಏನಂತಂದು ಹೇಳಿದ್ರೆ ಬಿಟ್ಟಿ ಭಾಗ್ಯಗಳನ್ನು ಕೊಟ್ವಿ ಅಂತಂದೇಳಿ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಯಾವ ಸ್ಥಿತಿಗತಿಗೆ ಹೋಗಿದೆ ಅಂದರೆ ತುಂಬ ತೆಳಮಟ್ಟದಲ್ಲಿ ಹೋಗುತ್ತೆ. ಯಾಕಂದರೆ ಇವ್ರ ಕೈಲೇ ಸರ್ಕಾರ ನಡೆಸೋದಾಗಿಲ್ಲ ಅಂದರೆ ಎಲ್ಲಾದರೂ ಹಾಳ್ಬಾವಿಗೆ ಹೋಗಿ ಕುತ್ಕೋಬೇಕು ಅಂತ ಅನಾಚಾರದ ಕೆಲಸ ಮಾಡೋದ್ರಿಂದ ಮಾನ್ಯ ಸಿದ್ದರಾಮಯ್ಯನವರು ಮೊನ್ನೆ ಬಚ್ಚಲಲ್ಲಿ ಬಿದ್ದು ಕಾಲ್ಗುರ ಮುರ್ಕೊಂಡಿದಾರಂತೆ. ಇಂಥ ನಿಮಗೆ ನಾಚಿಕೆಗೇಡಿನ ಸಂಗತಿ, ಒಂದು ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇಲ್ವಾ? ಇವತ್ತು ಜನಗಳಿಗೆ ಎಷ್ಟು ಹೊರೆ ಆಗ್ತಾ ಇದೆ ಅನ್ನೋದು ಸ್ವಲ್ಪನಾದ್ರೂ ಜ್ಞಾನ ಇಲ್ವಾ ನಿಮಗೆ?
ನೀವು ಎಲ್ಲಿಂದ ಎಲ್ಲಿಗೆ ಓಡಾಡ್ತೀರಿ ಡೈಲಿ?
ಮೇಡಮ್, ನಾನು ಇಲ್ಲಿಂದ ಇದಕ್ಕೆ ಓಡೋಗ್ತೀನಿ, ಮೆಜೆಸ್ಟಿಕ್ಕಿಂದ ನಾನು ಟೀಲ್ ಫ್ಯಾಕ್ಟ್ರಿಗೆ ಹೋಗ್ತೀನಿ.
ಮೆಜೆಸ್ಟಿಕ್ ಹೆಸರು ಹೇಳಿ.
ಜಸ್ಟ್ 30 ರುಪೀಸ್ ಇತ್ತು, ಇವಾಗ 60 ರುಪೀಸ್ ಆಗಿದೆ.
ಎಷ್ಟಿತ್ತು, ಈಗ ಎಷ್ಟಾಗಿದೆ?
ಈಗ ತಾನೇ ಬಂದೆ, ನೋಡಿದರೆ ಒಂಥರ ತುಂಬ ಅಸಹ್ಯ ಅನ್ನಿಸ್ತಾ ಇದೆ. ಎಷ್ಟು ಈ ಜನಸಾಮಾನ್ಯರ ಮೇಲೆ ಎಷ್ಟು ಹೊರೆ ಬೀರ್ತಾ ಇದ್ದಾರೆ ಇವರಿಗೆ. ನಾಚಿಕೆ ಇಲ್ಲ, ಮಾನ ಮರ್ಯಾದೆ ಅಂತಕ್ಕಂಥದ್ದು ಈ ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥವ್ರು ಇವರೆಲ್ಲರೂ ಇವ್ರು ಕೊಳ್ಳೆ ಕೋಟಿ ಕೋಟಿಗಟ್ಟಲೆ ಕೊಳ್ಳೆ ಹೊಡೆದು ಇವ್ರ ಜೀವನ, ಇವ್ರು ಹೆಂಡ್ರು ಮಕ್ಕಳು ಚೆನ್ನಾಗಿರ್ತಾರೆ. ಇಲ್ಲಿ ಸಾರ್ವತ್ರಿಕವಾಗಿ ಸಾಮಾನ್ಯ ಜನಗಳ ಮೇಲೆ ಹೊರೆ ಆಗ್ತಾ ಇದ್ದಾರೆ. ಇವ್ರಿಗೆ ನಾಚಿಕೆಗೇಡಿನ ಸಂಗತಿ.
ಒಂದ್ ದಿನಕ್ಕೆ ಎಷ್ಟು ಬೇಕು ಸರ್ ಇವಾಗ ಡೈಲಿ ಓಡಾಡಕ್ಕೆ ನಿಮಗೆ ಬಸ್?
ಮೇಡಮ್, ಈಗ ನೋಡಿ, ನಾನು ಹಿಂಗೆ ಬಂದು ಹಿಂಗೆ ಹೋಗೋದಂದ್ರೂ ಕೂಡ 60 ರೂಪಾಯಿ ಎಕ್ಸ್ಟ್ರಾ ಆಯಿತು. ಅಂದರೆ ಪ್ರತಿದಿನ 60 ರೂಪಾಯಿ ಎಕ್ಸ್ಟ್ರಾ ಆದರೆ ಅಂದರೆ ಇವರು ಬಿಸಿಲಲ್ಲಿ ದುಡಿದ್ರೆ ಗೊತ್ತಾಗುತ್ತೆ, ದುಡಿಯೋರಲ್ಲ. ಜನಗಳ ದುಡ್ಡನ್ನು ಕೊಳ್ಳೆ ಹೊಡೆದು ಕೋಟಿಗಟ್ಟಲೆ ಇಟ್ಕೊಂಡಿರ್ತಕ್ಕಂಥವ್ರು. ಆದರೆ ಜನಗಳ ಸಮಸ್ಯೆ ಇವ್ರಿಗೆಲ್ಲ ಅರ್ಥ ಆಗುತ್ತೆ. ಆ ಬಿಟ್ಟಿ ಭಾಗ್ಯಗಳಿಗೆ ಬೇಕಲ್ವಾ, ಅದಕ್ಕೋಸ್ಕರ ಇಂಥ ದರಿದ್ರ ಕೆಲಸ ಮಾಡಿ ಜನಗಳಿಗೆ ಹೊರೆ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಹೇಳ್ಬೇಕಂತಂದು ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಫ್ರೀ ಬಸ್ ಅಂತಕ್ಕಂಥ ಒಂದು ದಂಧೆ ಎಬ್ಬಿಸಿ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ನಿಮಗೆ ಯಾವ ಥರ ಉಗಿಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಈಗೇನು ನಿಮ್ಮದು ಅದೇನು ಹೇಳ್ತಾರಲ್ವ, ಲಾಸ್ಟಿಗೆ ಉರಿಯುವಾಗ ಜೋರ ಉರಿಯುತ್ತಂತೆ, ದೀಪ ಹುರಿದು ಹುರಿದು ಹಾಳಾಗಿ ಹೋಗುತ್ತಂತೆ. ಹಾಗೆ ನೀವು ಇದು ಒಂದ್ಸರಿ ಬಂದಿದ್ದೀರಾ, ಹೆಂಗ ಮುಂಡ ಮುಚ್ಕೊಂಡು ಹೋಗ್ತೀರಾ, ಹಾಳಾಗಿ ಹೋಗ್ರಿ, ನಿಮ್ಮ ಜನ್ಮಕ್ಕೆ ಕೊಟ್ಟು ಬೆಂಕಿ ಹಾಕ.